ಈ ತನಿಖೆಯನ್ನು ಕೇಂದ್ರವಾಗಿಟ್ಟುಕೊಂಡು ಇಡೀ Dharmasthala ವನ್ನು ಅಪಪ್ರಚಾರವನ್ನ ಮಾಡ್ತಾ ಇರುವಂತಹ ಪ್ರಯತ್ನಗಳು ಅತಿರೇಕದ ಪರಿಸ್ಥಿತಿಯ ತನಕವೂ ಕೂಡ ಇವತ್ತು ಹೋಗ್ತಾ ಇದೆ. ದೇವಸ್ಥಾನಗಳ ಬಗ್ಗೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ, ಇದರ ಮೂಲ ಯಾರು ಅನ್ನುವಂಥ ಶೋಧವೂ ಕೂಡ ಇವತ್ತು ಪೊಲೀಸ್ ಇಲಾಖೆ ಮಾಡಬೇಕಾಗಿದೆ.
Dharmasthala ದ ವಿಚಾರದಲ್ಲಿ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ತಾನು ಹಿಂದೂ ವಿರೋಧಿ ಸರ್ಕಾರ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡ್ತಾ ಇದೆಯಾ? ಕೆಲವು ತಿಂಗಳುಗಳ ಹಿಂದೆ ಬೇರೆ ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ ಅಂತ ಹೇಳಿ ಹಿಂದೂ ಸಂರಕ್ಷಣಾ ಸಂಘಟನೆಯವರು ಹಾಗೆ ಹಿಂದೂ ಕಾರ್ಯಕರ್ತರನ್ನ ಮನೆ ಮನೆಗೆ ನುಗ್ಗಿ ರಾತ್ರಿಯೆಲ್ಲ ಬಾಗಿಲು ತಟ್ಟಿ ಹುಡುಕಿ ಕರ್ಕೊಂಡು ಬಂದಿದ್ದು, ಅವ್ರ ಮೇಲೆ ಸುಮೋಟೋ ಕೇಸನ್ನ ದಾಖಲೆ ಮಾಡಿದ್ದಂತ ಕಾಂಗ್ರೆಸ್ ಸರ್ಕಾರ ಈಗ ಮಾತ್ರ ನಿರಂತರವಾಗಿ ಹಿಂದೂ ಧರ್ಮದ ಧರ್ಮ ಶ್ರದ್ಧಾ ಕೇಂದ್ರವಾಗಿರುವಂತಹ Dharmasthala ದ ಬಗ್ಗೆ ನಿರಂತರವಾಗಿ ಅವಹೇಳನ, ಅದರ ಬಗ್ಗೆ ಕೆಟ್ಟ ಕೆಟ್ಟ ವಿಚಾರಗಳ ಪ್ರಚಾರ ಆಗ್ತಾ ಇರುವಾಗ ಯಾಕೆ ಕೈಕಟ್ಟಿ ಕೂತಿದೆ? SITಯನ್ನ ಸರ್ಕಾರ ರಚನೆ ಮಾಡಿದೆ, ಅದು ತನಿಖೆ ಮಾಡ್ತಾ ಇದೆ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಯೂಟ್ಯೂಬರ್ಗಳೇ ತಾವೇ ತನಿಖೆ ಮಾಡಿದೀವಿ ಅನ್ನೋ ತರ ಬಿಂಬಿಸ್ತಾ Dharmasthala ಕ್ಷೇತ್ರದ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ವಿಚಾರಗಳನ್ನ ಬಿಂಬಿಸ್ತಾ ಇರುವಾಗ, Veerendra Hegde ಅವರ ಬಗ್ಗೆ ಮಾತನಾಡ್ತಾ ಇರುವಾಗ ಸರ್ಕಾರ ಯಾಕೆ ಕೈಕಟ್ಟಿ ಕೂತಿದೆ? ಇದು ಹಿಂದೂ ಧರ್ಮದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇರುವಂತ ವಿಷಯ. ಈ ಸಂದರ್ಭದಲ್ಲಿ ಮಾತ್ರ ಕಾಂಗ್ರೆಸ್ ಸರ್ಕಾರ ಯಾಕೆ ಮೌನವಾಗಿರುತ್ತೆ? ಅದೇ ಮುಸ್ಲಿಂ ಧರ್ಮದ ವಿಚಾರ ಬಂದಾಗ ಮಾತ್ರ ಯಾಕೆ ಅವರು ಅಲರ್ಟ್ ಆಗಿ ತನಿಖೆ ಮಾಡ್ತಾರೆ, ಹಿಂದೂ ಸಮುದಾಯದವ್ರನ್ನ ಬಂಧಿಸ್ತಾರೆ? ಆ ಕೆಲಸಗಳನ್ನ ಮಾಡುವವರು ಗಡಿಪಾರು ಮಾಡಿದ್ರು ಬಹಳಷ್ಟು ನಾಯಕರನ್ನ, ಅರುಣ್ ಕುಮಾರ್ ಪುತ್ತಿಲ ತರದ BJP ಯ ನಾಯಕರನ್ನ, ಹಿಂದುತ್ವದ ಕಟ್ಟರ್ ನಾಯಕರನ್ನ ಗಡಿಪಾರು ಮಾಡುವಂತ ಕೆಲಸ ಮಾಡಿದ್ರು. ಆದ್ರೆ ಈಗ ಯಾಕೆ ಇಷ್ಟು ದೊಡ್ಡ ಒಂದು ಮಟ್ಟದಲ್ಲಿ Dharmasthala ದ ಬಗ್ಗೆ ಅವಹೇಳನ ಆಗ್ತಾ ಇರುವಾಗ ಸರ್ಕಾರ ಯಾಕೆ ಕೈಕಟ್ಟಿ ಕೂತಿದೆ? ಈ ಕೈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರನ? ಇವರಿಗೆ ಹಿಂದೂ ಅವಹೇಳನ ಮಾಡೋದು, ಮುಸ್ಲಿಂ ಧರ್ಮವನ್ನ ಹೆಚ್ಚೆಚ್ಚು ಹೊಗಳೋದು ಮಾತ್ರ ಬೇಕಾ? ಇದನ್ನ ಈಗ BJP ಪ್ರಶ್ನೆ ಮಾಡಿದೆ. ಇದಕ್ಕೆ ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ದನಿ ಎತ್ತಿದ್ದಾರೆ. ಇದು ಮಧ್ಯಂತರ ವರದಿಯನ್ನ SIT ಸಲ್ಲಿಸಬೇಕು, ಅದನ್ನ ಸರ್ಕಾರ ಬಿಡುಗಡೆ ಮಾಡಬೇಕು ಮಧ್ಯಂತರ ವರದಿನ. ಇಲ್ಲ ಅಂತ ಹೇಳಿದ್ರೆ ಹಿಂದೂ ಧರ್ಮ ಏನು, ಹಿಂದೂ ಧರ್ಮದ ಕಾರ್ಯಕರ್ತರೇನಿದ್ದಾರೆ ಅಥವಾ ಹಿಂದೂ ಧರ್ಮದ ಜನ ಏನಿದ್ದಾರೆ ಅವರ ತಾಳ್ಮೆಯ ಕಟ್ಟೆ ಒಡೆಯುವ ಮೊದಲು ನೀವು ಈ ಮಧ್ಯಂತರ ವರದಿ SIT ಬಿಡುಗಡೆ ಮಾಡಿ, ಏನೋ ಒಂದು ಅಸ್ಥಿಪಂಜರ ಸಿಕ್ತು, ಹೆಣ್ಣಿನ ಸಿಕ್ತು, ಗಂಡಿನ ಸಿಕ್ತು ಅಂತ ಹೇಳಿ ಯೂಟ್ಯೂಬರ್ಗಳು ತಾವೇ ವರದಿನ ದಿನನಿತ್ಯ ಕೊಡ್ತಾ ಇರುವಾಗ ಅದಕ್ಕೇನು ಕಂಟ್ರೋಲ್ ಇಲ್ವಾ? ಸರ್ಕಾರ ಏನ್ ಮಾಡ್ತಾ ಇದೆ? ಇದು ಯಾರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡ್ತಾ ಇದೆ ಅಂತ ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ವಾ? ಹಾಗಾದ್ರೆ ಈಗಲೂ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಹೇಗೆ? ಮುಂದೆ ಅಧಿವೇಶನ ನಡೆಯುವಾಗ ಅದಕ್ಕಿಂತ ಮೊದಲು ವರದಿ ಕೊಡಬೇಕು, ಇದು ಸರ್ಕಾರದ ಜವಾಬ್ದಾರಿ ಅಂತ ಗುಡುಗಿದ್ದಾರೆ ಸುನೀಲ್ ಕುಮಾರ್. ಇದಕ್ಕಾದ್ರೂ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ? ಸದಾ ಮುಸ್ಲಿಂ ಓಲೈಕೆ ಮಾಡುವಂತ ಸಿದ್ದರಾಮಯ್ಯನವರ ಸರ್ಕಾರ ಈಗಲಾದ್ರೂ Dharmasthala ದ ವಿಚಾರದಲ್ಲಿ ಆಗ್ತಾ ಇರುವಂತಹ ಧಾರ್ಮಿಕ ಅವಹೇಳನಕ್ಕೆ ಹಾಗೆ Dharmasthala ಕ್ಷೇತ್ರದ ಬಗ್ಗೆ ನಡೀತಾ ಇರುವಂತಹ ನಿರಂತರವಾದಂತಹ ಒಂದು ಷಡ್ಯಂತ್ರ ಇದೆಯಲ್ಲ, ಅದನ್ನ ಬಯಲಿಗೆಳೆಯುವ, ಯೂಟ್ಯೂಬರ್ಗಳನ್ನ ತಡೆಯುವ, ಬ್ರೇಕ್ ಹಾಕುವಂತ ಕೆಲಸ ಮಾಡುತ್ತಾ? ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೇನೆ Dharmasthala ದಲ್ಲಿ ಗಲಭೆಗಳಾಗಿದ್ದಾವೆ, ಬಂಧನಗಳಾಗಿದೆ, ಆಸ್ಪತ್ರೆ ಸೇರಿದ್ದಾರೆ ಒಂದಷ್ಟು ಜನ. ಇದಕ್ಕೆ ಸರ್ಕಾರ ಬ್ರೇಕ್ ಹಾಕುವಂತ ಜವಾಬ್ದಾರಿ ಕೆಲಸ ಮಾಡುತ್ತಾ, ಇಲ್ಲಾಂದ್ರೆ ಸುಮ್ನೆ ಹೀಗೆ ಮುಸ್ಲಿಮರ ಓಲೈಕೆಗಾಗಿ ಮುಂದುವರ್ಕೊಂಡೇ ಇರುತ್ತಾ ಅನ್ನೋ ರೀತಿಯಲ್ಲಿ ಸುನೀಲ್ ಕುಮಾರ್ ಪ್ರಶ್ನೆ ಮಾಡಿದ್ದಾರೆ.